ಎಲ್ಲರಿಗೂ ನಮಸ್ಕಾರ. ಈ ದಿನ ಪ್ರತಿಯೊಂದು ತಾಲೂಕಿನಲ್ಲೂ ಬೂತ್ ಕಮಿಟಿ ಮೀಟಿಂಗ್ ಅನ್ನ ಮಾಡಿ ಯಾವ ರೀತಿ ಬೂತ್ನಲ್ಲಿ ಕೆಲಸಗಳನ್ನ ಮಾಡಬೇಕು, ಅತಿ ಹೆಚ್ಚು ಮತಗಳನ್ನ ಹಾಕಬೇಕು, ಹಾಕೋದು ಹೇಗೆ, ಹಾಕ್ಸೋದು ಹೇಗೆ, ಕರೆತರೋದು ಹೇಗೆ ಅನ್ನೋದನ್ನ ಒಂದು ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ನಮ್ಮ ಬಿಜೆಪಿಯ ಮುಖಂಡರು ಬಂದು ನಮ್ಮೆಲ್ಲರಿಗೂ ಮನವರಿಕೆ ಮಾಡ್ತಾ ಇದ್ರು. ವೇದಿಕೆ ಮೇಲೆ ಉಪಸ್ಥಿತರಾದಂತಹ ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ನಾಗಣ್ಣವರೇ ಮತ್ತು ನಮ್ಮ ಉದ್ದೇಶ ಏನು, ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿಗಳನ್ನ ಮಾಡಬೇಕು ಅನ್ನೋದು ಇಡೀ ಜಗತ್ತೇ ಎದ್ದು ಕುಣಿತಾ ಇದೆ, ಯಾರು ತಡೀಲಿಕ್ಕೆ ಸಾಧ್ಯನೇ ಇಲ್ಲ. 405 ಅಂತ ಡಿಕ್ಲೇರ್ ಆಗಿದೆ. ಇಂಟೆಲಿಜೆನ್ಸ್ ರಿಪೋರ್ಟ್ ಮತ್ತೆ ಪ್ರತಿಯೊಂದು ರಿಪೋರ್ಟ್ 405 ಅಂದ್ರೆ 405. ಟೋಟಲ್ ಎಷ್ಟು? 9. ಯಾವ ನವಗ್ರಹಗಳಿಗೂ ಅಡ್ಡಿ ಮಾಡಕ್ಕಾಗಲ್ಲ ಅಂತ ಅಲ್ಲಿಗೆ ಅರ್ಥ. 405 ಅಂತ ಹೇಳಿದ್ರೆ ಯಾರಾದ್ರೂ ಲಕ್ಕಿ ನಂಬರ್ ಏನು ಅಂತ ಹೇಳಿದ್ರೆ ಟೋಟಲ್ ಹೊಡೆದು ಹೇಳಿ. ನಾನು ಗಾಡಿ ಹಾಗೆ 3636 ತಗೊಳ್ತೀನಿ, ಟೋಟಲ್ ಲೆಕ್ಕ ಹಾಕಿ 18 1 9. ಅರ್ಥ ಆಯ್ತಾ ನಿಮ್ಗೆ? ಅದು ಎಲ್ಲ ಒಂದು ಶುಭ ಸೂಚನೆ ಅಂತ. ಅದು ಇಡೀ ರಾಷ್ಟ್ರದಲ್ಲೇ ಪ್ರಚಾರ ಆಗೋಗಿದೆ. ಅದಕ್ಕೆ ನಾವು ಖುಷಿ ಪಡ್ಬೇಕು ಇವಾಗಿಂದ. ಅದ್ರ ಜೊತೆ ಜೊತೆಗೆ ಬೂತ್ನಲ್ಲಿ ಕಾಸು ಕರಿಮಣಿ ಕಾಯ್ದಾಗೆ ನಾವು ಕೆಲಸಗಳನ್ನ ಮಾಡಬೇಕು. ನಮ್ಮ ಬಿಜೆಪಿ ಪಕ್ಷದಲ್ಲಿ ಕಾಸು ಕರಿಮಣಿ ಕಾಯ್ತಾರ ಸರ್? ನಮ್ ಕೃಷ್ಣಣ್ಣ ಇರ್ಬೇಕು, ನೀವು ನಮ್ಮ ಅಧ್ಯಕ್ಷರ ಮೇಲ್ ಬಿದ್ದ್ಬಿಡ್ತಾರೆ. ನಮ್ಮ ಹಳೆ ಪಾಲಿಸಿಗಳೇ ಇರ್ಬೇಕು. ಕಾಸು ಕರಿಮಣಿ ಕಾಯ್ತೀರಾ ನೀವು? ನಮ್ಮ ಪಕ್ಷದಲ್ಲಿ ಪಾಲಿಸಿ ಇದೆಯಾ? ನಾವು ಹಸುವಿದ್ರು ಹೋಗಿ ಬೇರೆ ಮನೆ ಊಟ ಮಾಡಿಕೊಂಡು ಕೆಲಸ ಮಾಡುವಂತ ಅಭ್ಯಾಸ ನಮ್ಮ ಪಕ್ಷದಲ್ಲಿ, ಅದು ಪರಂಪರೆ ತಾನೆ. ಅದನ್ನ ನಾವು ಅಳವಡಿಸ್ಕೋಬೇಕಾಯ್ತದೆ. ಹಸುಗೆ ಭಯ ಪಡಬೇಡಿ. ಒಂದಿನ ಎರಡು ದಿನ ಹಸು ಇದು ಏನ್ ಹಸು ಇಂದ ಏನ್ ಮನ್ಸ ವೀಕ್ ಆಗ್ತದೆ ಇರೋಣ. ಈ ನೋಡಿ, ಅವ್ರನ್ನ ಕೇಳಿ ಮಾರ್ವಾಡಿಗಳಿಗೆ ಒಂದು 30 ದಿನ 90 ದಿನ ಉಪವಾಸ ಇರ್ತೀರಲ್ವಾ ಸರ್? ಮನುಷ್ಯನಿಗೆ ಏನಾದ್ರು ತೊಂದರೆ ಆಗುತ್ತಾ? ಶಕ್ತಿ ಬರುತ್ತಂತೆ. ಅರ್ಥ ಮಾಡ್ಕೊಳ್ಳಿ, ಉಪವಾಸ ಯಾರ್ಯಾರು ಒಂದು ವಾರಕ್ಕೆ ಇಡೋದು ಮನಸ್ಸಿನ ಶರೀರ ಸ್ವಚ್ಛತೆ ಆಗ್ಲಿ ಅಂತ ತಾನೆ. ಅದು ಅಂತ ಸಮಯ ನಮ್ಮ ಪಕ್ಷದಲ್ಲಿ ಬಂದಾಗ ನಾವು ಹಸುವಿನಲ್ಲೂ ಭಯ ಪಡಬಾರ್ದಾಗುತ್ತೆ. ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಬೇಕಾಗ್ತದೆ. ಬಿಜೆಪಿ ನೋಡಿ ಯಾವ ರೀತಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ನಾವು ಕಲಿಬೇಕು ಅನ್ನೋದು ಬೇರೆ ಪಕ್ಷದವ್ರಿಗೂ ಬರ್ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀನಿ. ನಾವು ಒಗ್ಗಟ್ಟಾಗಿ ಆ ದಿನ ಮನೆ ಮನೆಗೆ ಹೋಗಿ 2 ದಿನ ಮುಂಚೆ ಹ್ಯಾಂಡ್ ಹಂಚಿ ಬೂತ್ನಲ್ಲಿ ಕುಂತ್ಕೊಂಡು ಬೆಳಗ್ಗೆ.
ಇದಕ್ಕೆ ಹೆಸರೇನೆ ಬೂತ್ ಸಮಾವೇಶ. ಹಾಗಿದ್ರೆ ಬೂತ್ ಬೂತ್ ಅಂತ ಹೇಳ್ತಾನೆ ಇದೀವಿ, ಬೂತ್ ಅಂತ ಯಾವಾಗಲೂ ಮಾತಾಡ್ತಾನೆ ಇರ್ತೀವಿ ಬಿಜೆಪಿನಲ್ಲಿ. ಹಾಗಾದ್ರೆ ಆ ಬೂತ್ ಒಳಗಡೆ ಏನಿದೆ? ಏನಿದೆ? ಯಾರು ಹೇಳ್ಬೋದಾ ಬೂತ್ ಒಳಗಡೆ ಏನಿದೆ? ದೇಶದ ಭವಿಷ್ಯ ಇದೆ, ದೇಶದ ಭವಿಷ್ಯ ಇದೆ. ಆಮೇಲೆ ಇನ್ನೇನಿದೆ ಬೂತಲ್ಲಿ? ಇನ್ನೇನಿದೆ? ಇಲ್ಲ, ಅಥವಾ ಕುಮಾರಸ್ವಾಮಿ ಅವ್ರ ಜೋಬಲ್ಲೂ ಇಲ್ಲ, ಮಂಜಣ್ಣನ ಜೋಬಲ್ಲೂ ಇಲ್ಲ, ಯಾರ ಜೋಬಲ್ಲೂ ಇಲ್ಲ. ಬೂತ್ ಎಲ್ಲಿದೆ? ಓಟು ಬೂತ್ನಲ್ಲಿದೆ. ಹಾಗಾಗಿ ಈಗ ನಮ್ಮ ಕೆಲಸ ಬೂತ್ನಲ್ಲಿ ಏನು ಆಗುತ್ತೆ ಆ ಮತವನ್ನ ಪರಿವರ್ತನೆ ಮಾಡಿಕೊಂಡು ನಾವು ಬೂತ್ನಲ್ಲಿ ಎಷ್ಟು ಸಾಧ್ಯ ಅಷ್ಟು ಓಟನ್ನ ಹೆಚ್ಚಿಗೆ ಮಾಡ್ಲಿಕ್ಕೆ. ಈಗ ಆಲ್ರೆಡಿ ಇದಾವೆ. ಈಗ ನಮ್ಮ ಓಟ್ ಯಾರಿಗ ಹಾಕ್ತೀವಿ ನಾವು? ಬಿಜೆಪಿಗೆ ಹಾಕ್ತೀವಿ. ನಮ್ ಜೊತೆನೆ ನಾವ್ ಇನ್ನೆಷ್ಟು ಓಟ್ ಹಾಕಿಸ್ತೀವಿ, ಏನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ, ನಾವೇನ್ ಯೋಚನೆ ಮಾಡ್ಬೋದು ಅನ್ನೋದ್ರ ಬಗ್ಗೆ. ಇನ್ನೆರಡೇ ದಿವಸ ಇರೋದು ಕಾಲಾವಕಾಶ. ಬೇರೆ ಒಂದ್ 8-10 ದಿವಸ ಇದ್ದಿದ್ರೆ ಬೇರೆ ತರ ಉದ್ದನೆಯ ಭಾಷಣವನ್ನ ಮಾಡ್ಬೋದಿತ್ತು. ನಾವೆಲ್ಲ ಎಷ್ಟು ಕಷ್ಟಪಟ್ಟು ಬರ್ತೀವಿ, ಎಷ್ಟು ಶ್ರದ್ಧೆ ಇರುತ್ತೆ ಅಂತ ಹೇಳಿದ್ರೆ, ನಾನು ಯಾಕೆ ಅಲ್ಲಿ ಕೂತ್ಕೊಳ್ಳಿ ಅಣ್ಣ ನೀವೆಲ್ಲ ಇದು ಅಂತ ಹೇಳಿದ್ರೆ, ದೇವ ದುರ್ಲಭ ಅಂತ ಹೇಳಿದ್ರೆ, ನಾನೀಗ ಮಂಡ್ಯದಿಂದ ಕಾರ್ನಲ್ಲಿ ಹೊರಟಿದ್ದೆ ಈ ಸಭೆಗೆ. ಕಾರ್ನಲ್ಲಿ ಹೊರಟಿದ್ದಾಗ ನಿಮ್ಮ ಸಹ ಸಂಚಾಲಕರಾದಂತಹ ರಾಶಿ ಸಿದ್ದರಾಜ್ ಅವ್ರಿಗೆ ಫೋನ್ ಮಾಡಿದೆ. ಸಿದ್ದರಾಜು ಎಲ್ಲಿದ್ದೀರಿ? ನಾನು ಮಂಡ್ಯಕ್ಕೆ ಕೇರ್ಪೇಟೆಗೆ ಹೋಗ್ತಾ ಇದ್ದೀನಿ, ನೀವು ಎಲ್ಲಿದ್ದೀರಿ? ಅವ್ರು ಹೇಳಿದ್ರು, ನಾನು ಯಾವುದೋ ಒಂದು ಕಾಳಿ ದೇವಸ್ಥಾನದಲ್ಲಿದ್ದೀನಿ ಅಣ್ಣ, ನೀನು ಅಲ್ಲಿಗೆ ಬಾ, ನೀನು ಆ ಕಾಳಿ ದೇವರ ಆಶೀರ್ವಾದ ತಗೊಂಡ್ ಬಾ, ನಾನು ಹೋಗಿರ್ತೀನಿ ಅಂತ. ನಾನು ಅವಾಗ ಹೇಳ್ದೆ, ಇಲ್ಲ ನಾನು ಬರ್ತೀನಿ, ಒಟ್ಟಿಗೆ ಕಾರಲ್ಲಿ ಹೋದ್ರಾಯ್ತು ಅನ್ನುವಂಥ ಯೋಚನೆ ಹೇಳಿದೆ. ಇಲ್ಲ ಇಲ್ಲ, ನಾವು ಬೈಕಲ್ಲಿ ಬಂದಿದ್ದೀವಿ, ನಾವೇನಾದ್ರೂ ಆಗ್ಲಿ ಬೇಗ ಮುಟ್ಬೇಕಲ್ಲಿ, ಇದು ವ್ಯವಸ್ಥೆಗಳನ್ನ ನೋಡ್ಬೇಕು, ಬಂದು ಆಮೇಲೆ ನೀ ಬಾರಣ, ನಾವೆಲ್ಲ ವ್ಯವಸ್ಥೆ ಮಾಡಿರ್ತೀವಿ ಅಂತ ಹೇಳಿದ್ರು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಗ್ಲೇ ನಾನು ಹೇಳ್ದೆ ದೇವದುರ್ಲಭ ಕಾರ್ಯಕರ್ತರು ಅಂತ. ಅಂದ್ರೆ ಒಬ್ಬ ಕಾರ್ಯಕರ್ತನ ಜವಾಬ್ದಾರಿ ಏನು? ಈ ಪಕ್ಷದ ಸಿಪಾಯಿ ಕಾರ್ಯದ ಹಣಕ್ಕಾಗಿ ಕಾಯಲ್ಲ, ಅಥವಾ ನಾನು ಇನ್ಯಾವುದೋ ಒಂದು ರುಶ್ವತ್ತಿಗಾಗಿ ಕಾಯಲ್ಲ ಅಂತ ಹೇಳುವಂಥದ್ದು. ಇಲ್ಲಿ ಆಗ್ಲೇ ಕೃಷ್ಣ ಅವರು ತಿಳಿಸಿದಾಗೆ ನಮ್ಗೆ ಯಾರು ನಾರಾಯಣಗೌಡ ಹೇಳಿ ಕೇಳಿದಾಗ ತಿಳಿಸಿದಾಗೆ ನಾವ್ ಯಾರು ಏನು ಇಲ್ಲಿ ದುಡ್ಡು ತಗೊಂಡೇನು ಅಥವಾ ದುಡ್ಡು ತಗೊಂಡೇನು ಕೆಲಸ ಮಾಡ್ತಕ್ಕಂಥವ್ರಲ್ಲ, ಎಲ್ಲ ನಮ್ಮ ಸ್ವಂತ ಖರ್ಚಿನಿಂದ ಕೆಲಸ ಮಾಡ್ತಕ್ಕಂಥವ್ರೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗ್ ಸ್ವಲ್ಪ ಮನವರಿಕೆ ಆಗ್ಲಿ ಅಂತ. ನೀವೇನ್ ಹೇಳ್ಬಿಟ್ಟು ಹೋಯ್ತೀರಿ, ನಿಮ್ಗೇನ್ ಜೋಬಿಗೆ ತುಂಬಾ ದುಡ್ಡು ಬರುತ್ತೆ, ನೀವೇನೋ ಮಾಡ್ಕೋತೀರಿ.